Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ನಮ್ಮ ಮನೆಯವರು ವರ್ಕೌಟ್ನ ಸ್ಟಾರ್ಟ್ ಮಾಡಿದರು. ತುಂಬ ದಿನ ಆದಮೇಲೆ ವರ್ಕೌಟ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೇನಂದರೆ ಅವ್ರಿಗೆ ಮೈಂಡಿಗೆ ಬರಬೇಕು ವರ್ಕೌಟ್ ಮಾಡಬೇಕು ಅಂತ, ಆವಾಗ ಎದ್ಬಿಟ್ಟು ವರ್ಕೌಟ್ ಮಾಡ್ತಾರೆ. ರೆಗ್ಯುಲರಾಗಿ ಅವರು ವರ್ಕೌಟ್ ಮಾಡೋದು ಸ್ವಲ್ಪ ಕಷ್ಟ. ಡೈಲಿ ಮೊದಲೆಲ್ಲ ಡೈಲಿ ಮಾಡ್ತಾಯಿದ್ರು, ಆದರೆ ಇವಾಗ ಇವಾಗ ಡೈಲಿ ಮಾಡ್ತಾಯಿಲ್ಲ. ಮಾಡಬೇಕು ಅಂತ ಏನಾದರೂ ಹಠ ಹಿಡಿದ್ರಂದರೆ ಕಂಟಿನ್ಯೂ ಆಗಿ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ತುಂಬ ಲೇಝಿ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಂಬಿಡ್ತಾರೆ. ಇಲ್ಲಿ ಭ್ರಮರ ಅಜ್ಜು ಇಬ್ಬರು ಕೂಡ ಮಲ್ಕೊಂಡಿದ್ರು. ಅಜ್ಜು ಎದ್ದ ತಕ್ಷಣವೇ ಫೋನ್ ಇಟ್ಕೊಂಡು ಮಲ್ಕೊಂಡಿದ್ದಾರೆ. ಎಷ್ಟು ಹೇಳ್ತಾ ಇದ್ದೀನಿ ಫೋನ್ ತೊಗೋಬಾರ್ದು ಹಾಗೆಲ್ಲ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇವಾಗ ಇವಾಗ ಮತ್ತೆ ಹಾಗೆ ಮಾಡ್ತಾ ಇದ್ದಾನೆ. ಇನ್ನೇನು ಸ್ಕೂಲ್ ಕೂಡ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಈ ವೀಕಿಂದಲೇ ಕಳಿಸ್ಬೇಕಿತ್ತು. ತುಂಬ ಜನ ಬಂದಿರಲ್ಲ, ಮಕ್ಕಳು ಕೂಡ ಎಲ್ಲ ರಜದಲ್ಲಿ ಹೋಗಿರ್ತಾರೆ. ಹಾಗಾಗಿ ಅಷ್ಟೊಂದೇನು ಇವಾಗಲೇ ಏನು ಲೆಸನ್ಸ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾನು ನೆಕ್ಸ್ಟ್ ವೀಕಿಂದ ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ಒಂದು ರಂಗೋಲಿ ಕೂಡ ಹಾಕಿದ್ದೀನಿ. ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಅದರಲ್ಲಿ ಇಲ್ಲಿ ಮೇನ್ ಪ್ರಾಬ್ಲಮ್ ಏನಂತ ಅಂದರೆ, ರಂಗೋಲಿ ಹಾಕಿದ ತಕ್ಷಣ ನೀರು ಬೇರೆ ಬಿಟ್ಬಿಡ್ತಾರೆ. ಡೈಲಿ ಬೋರ್ ನೀರೆಲ್ಲ ಬಿಡ್ತಾರಲ್ವ, ಸೊ ಬೋರ್ ನೀರು ಬಿಟ್ಟಾದಮೇಲೆ ಅದೆಲ್ಲ ನಾವು ನೀರೆಲ್ಲ ಹಾಕೋದು ಅಂಗಳದಲ್ಲೆಲ್ಲ ಹಾಕ್ಬಿಡ್ತಾ ಅವಾಗ ರಂಗೋಲಿ ಎಲ್ಲ ಹೋಗ್ಬಿಡುತ್ತಲ್ವ, ಸ್ವಲ್ಪ ಬೇಜಾರಾಗುತ್ತೆ. ವೆದರ್ ಕೂಡ ಫುಲ್ ತಣ್ಣಗಿದೆ, ಯಾಕಂದರೆ ನೈಟ್ ಮಳೆ ಬಂತು, ಹಾಗಾಗಿ ವೆದರ್ ಕೂಡ ತಣ್ಣಗಿದೆ. ಇವಾಗ ಟೈಮ್ ಕರೆಕ್ಟಾಗಿ ಹೇಳ್ಬೇಕಂದ್ರೆ 6:45, ಅಂದರೆ 7 ಗಂಟೆ ಹತ್ತತ್ರ ಬಂತು. ಸೊ 7 ಗಂಟೆ ಆದರೂ ಕೂಡ ಇನ್ನೂ ಕೂಡ ಸಖತ್ ಕೋಲ್ಡ್ ಇದೆ ಅಂತ ಹೇಳ್ಬೋದು. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ ಒಳಗಡೆ. ನೋಡಿ, ಇವತ್ತು ಅಮ್ಮನೇ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ಕಳಸ ಎಲ್ಲ ತೆಗ್ದಿಟ್ಕೊಂಡಿದ್ದಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾವು ಪೂಜೆ ಮಾಡೋದು. ಒಂದಿನ ಮುಂಚೆನೇ ನಾನು ಯಾವಾಗಲೂ ಕೂಡ ಕ್ಲೀನ್ ಮಾಡಿಕ್ತಾಯಿದ್ದೆ. ಏನಾದರೂ ನಮಗೆ ಕೆಲಸ ಇದ್ದಾಗ ಇಲ್ಲ ಮಕ್ಕಳು ಸ್ಕೂಲ್ ಇದ್ದಾಗ ಮಾತ್ರ ಆ ರೀತಿ ಮಾಡ್ತಾಯಿದ್ದೆ. ಅದನ್ನು ಬಿಟ್ಟರೆ ಡೈಲಿ ಇದೇ ರೀತಿಯೇ ಫೋಟೋಸ್ ಎಲ್ಲ ನಾವು ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಕೆಲವೊಬ್ಬರು 15 ಡೇಸ್ಗೆ ಒಂದು ಸಲ ಇಲ್ಲಾಂದರೆ ಒಂದು ವೀಕಿಗೆ ಒಂದು ಸಲ ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ತಾರೆ. ನಾವು ವಾರದಲ್ಲಿ ಒಂದು 4 ದಿನ ಅಂದರೂ ನಾವು ಫೋಟೋಸ್ನೆಲ್ಲ ಕ್ಲೀನ್ ಮಾಡ್ಕೋತೀವಿ. ಇಲ್ಲ ಅಂದರೆ ಮಿನಿಮಮ್ ಅಂದರೂ ಒಂದು 2 ದಿನನಾದರೂ ಫೋಟೋಸ್ನ ಕ್ಲೀನ್ ಮಾಡಿಕೊಂಡೆ ನಾವು ಪೂಜೆನೇ ಮಾಡ್ಕೊಳೋದು. ಅದರಲ್ಲೂ ಕೂಡ ನಮ್ಮ ಮನೇಲಿ ಫೋಟೋಸು ವಿಗ್ರಹಗಳೆಲ್ಲ ಜಾಸ್ತಿನೇ ಇದೆ. ಈಗೀಗ ಸ್ವಲ್ಪ ಕಡಿಮೆ ಮಾಡಿದ್ದೀವಿ, ಮುಕ್ಕಾಗಿರೋದನ್ನ ಪೂಜೆ ಮಾಡಬಾರ್ದಂತ ಹೇಳಿ ಅದನ್ನು ತೆಗ್ದಿಕ್ತಾ ಇದ್ದೀವಿ. ಹಾಗೆ ನೈವೇದ್ಯಕ್ಕೋಸ್ಕರ ಅಮ್ಮ ಅನ್ನ ಮಾಡಿಕ್ಕಿದ್ದಾರೆ, ಮೊಸರನ್ನ ಎಡೆ ಕೊಡೋಣ ಅಂತ ಹೇಳಿ. ಆ ಬಾಕ್ಸಲ್ಲಿರೋ ಅಕ್ಕಿ ಏನಂದರೆ ನಾವು ಕಳಸ ಕೂರಿಸ್ಬೇಕಾದ್ರೆ ಅಕ್ಕಿ ಎಲ್ಲ ಹಾಕ್ತೀವಲ್ವ, ಅದಕ್ಕೋಸ್ಕರ ಅಕ್ಕಿ ಹಾಕೋದಕ್ಕೆ ಆ ಬಾಕ್ಸ್ನ ತೆಗೆದಿಟ್ಕೊಂಡಿದ್ದಾರೆ. ಇವಾಗ ಅಮ್ಮ ಪೂಜೆ ಮಾಡೋಷ್ಟರಲ್ಲಿ ನಾನು ಟಿಫನಿಗೆಲ್ಲ ರೆಡಿ ಮಾಡ್ಕೋಬೋದು. ಹಾಗಾಗಿ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಅಮ್ಮನ ಪೂಜೆನೂ ಕೂಡ ಮುಗೀತು. ಭ್ರಮರ ಮತ್ತು ಅಜಯ್ಗೆ ಇಬ್ರಿಗೂ ಕೂಡ ಸ್ನಾನ ಮಾಡಿಸ್ದೆ. ಅಜಯ್ ನಾನು ಲಿಂಗದ ಪೂಜೆ ಮಾಡ್ಕೋತೀನಮ್ಮ ಇವತ್ತು ಅಂತ ಹೇಳ್ದ. ಸರಿ ಆಯ್ತಪ್ಪ ನೀನು ಮಾಡ್ಕೋ ಅಂತ ಹೇಳಿಬಿಟ್ಟು ಅವನ್ನ ಪೂಜೆ ಮಾಡ್ಕೊಳಕ್ಕೆ ಬಿಟ್ಟೆ. ಅಷ್ಟೊತ್ತಿಗೆ ಭ್ರಮರನು ನಾನು ಮಾಡ್ಕೋತೀನಿ ಅಣ್ಣನ ಜೊತೆ ಅಂತ ಹೇಳಿದ್ಲು. ಸರಿ ಆಯಿತು ಮಾಡ್ಕೊಳ್ಳಿ, ಬಟ್ ಇಬ್ಬರು ಕಿತ್ತಾಡಬೇಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಒಪ್ಕೊಂಡು ಪೂಜೆ ಮಾಡೋದಕ್ಕಂತ ಕೂತಿದ್ದಾರೆ. ಆದರೂ ಕೂಡ ಇವ್ರ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕು. ಒಂದು ಸ್ವಲ್ಪ ನಾವು ಏನಾದರೂ ಮಿಸ್ ಮಾಡಿದ್ವಿ ಅಂದರೆ ಅಲ್ಲಿ ಜೋರಾಗಿ ಜಗಳ ಅಂತೂ ಮಾಡ್ತಾರೆ, ಇಬ್ಬರು ಹೊಡೆದಾಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ನೋಡ್ಕೋತಾನೆ ಇರಬೇಕು ಅವ್ರನ್ನ. ಇನ್ನೂ ಸಣ್ಣ ಮಕ್ಕಳಲ್ವ, ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಒಬ್ರಿಗೊಬ್ರು ಕಿತ್ತಾಡೋದು, ಬೈದಾಡೋದು ಹಂಗೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಅಜಯ್ಗೆ ತುಂಬಾ ಇನ್ನೋಸೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಭ್ರಮರ ಹೊಡೆದ್ರು ಕೂಡ ಹೊಡೆಸ್ಕೊಂಡು ಸುಮ್ಮನಾಗ್ತಾಳೆ. ಅದನ್ನು ಬಿಟ್ಟರೆ ಅವನು ಕೈ ಮಾಡೋದು, ಅವಳಿಗೆ ಬೈಯೋದು ಹಂಗೆಲ್ಲ ಮಾಡೋದಿಲ್ಲ. ಭ್ರಮರನೇ ಜೋರು ಅಜಯ್ಗಿಂತ. ಅವಳು ಚಿಕ್ಕವಳಾದರೂ ಕೂಡ ಅವಳೇ ಜೋರು ನಮ್ಮ ಮನೆಯಲ್ಲಿ. ಅಜಯ್ ಇವಾಗ ವಿಭೂತಿ ಎಲ್ಲ ಹಚ್ಕೊಂಡ, ಯಾಕೋ ಅವನಿಗೆ ಅದು ಫುಲ್ ಟೈಟ್ ಆಗ್ತಿದೆ ಅಂತ ಹೇಳ್ದ. ಆಮೇಲೆ ಎದ್ದು ಇಲ್ಲ ಸರಿ ಹೋಯ್ತು ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ಕೂತ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ. ಅವನಿಗೆ ಪೂಜೆ ಮಾಡೋದ್ರಲ್ಲಂದರೆ ತುಂಬ ಇಷ್ಟ ಅವನಿಗೆ. ನಾವೇ ಒಂದೊಂದು ಸಲ ಬೇಡ ಬಿಡಪ್ಪ ಇವತ್ತೇನು ಮಾಡ್ಕೋತಿ, ನಾಳೆ ಮಾಡ್ಕೊಳೋ ಅಂತಂತ ಹೇಳ್ದಾಗಲೂ ಕೂಡ ಇಲ್ಲ ನಾನು ಇವತ್ತು ಪೂಜೆ ಮಾಡ್ಕೊಳ್ಳೇಬೇಕು, ನಾನು ಲಿಂಗದ ಪೂಜೆನ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡ್ದು ಕುತ್ಕೊಂಡು ಲಿಂಗದ ಪೂಜೆ ಮಾಡ್ಕೋತಾನೆ. ಅವನದು ಲಿಂಗ ಇಲ್ಲ, ಹಾಗಾಗಿ ನಂದೇ ತೊಗೊಂಡು ಅವ್ನು ಪೂಜೆ ಮಾಡ್ಕೋತಾನೆ. ಅವನದು ಕೂಡ ನಾವು ಹೆಸರಿಡ್ಬೇಕಾದ್ರೆ ಪೀಠಲಿಂಗ ಕಟ್ಟಿಸ್ತಿರ್ತೀವಿ, ಅದನ್ನು ಕಂತೆ ಅಂತ ಹೇಳ್ತೀವಿ, ಅದನ್ನು ಕಟ್ಟಿಸ್ಬೇಕು. ಅದು ಕಟ್ಟಿಸಿದ ಮೇಲೆ ಅವ್ರು ಪೂಜೆ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ. ಇವಾಗ ಟಿಫನಿಗೆ ಏನು ಬೇಕೋ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ. ಇವಾಗ ಟೀ ಮಾಡಬೇಕು. ಟೀ ಜೊತೆ ಈ ರೀತಿ ಬ್ರೆಡ್ ಅಂತೂ ನಂಗೆ ತುಂಬಾ ಇಷ್ಟ. ಅಮೌಂಟ್ ಕಡಿಮೆ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಕೇವಲ 2 ರೂಪಾಯಿ ಬ್ರೆಡ್ ಇದು, ನಂಗೆ ತುಂಬ ಇಷ್ಟ. ಯಾವ ಬ್ರೆಡ್ ತಂದರೂ ಕೂಡ ಈ ಬ್ರೆಡ್ ಮುಂದೆ ಎಲ್ಲ ಝೀರೋ ನನಗೆ, ಅಷ್ಟೊಂದು ಇಷ್ಟಪಡ್ತೀನಿ. ಹಾಗೆ ಟಿಫನ್ ಕೂಡ ರೆಡಿ ಆಯಿತು. ಇವತ್ತು ಟಿಫನ್ಗೆ ನಾನು ಇಲ್ಲಿ ಗೀ ರೈಸ್ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ <laughs> ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಗೀ ರೈಸು, ಹಾಗಾಗಿ ಗೀ ರೈಸ್ ಮಾಡಿದ್ದೀನಿ. ಅಜಯ್ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಬಟ್ ಭ್ರಮರ ಸ್ವಲ್ಪ ಬೇಡ ಅಂತ ಹೇಳ್ತಿರ್ತಾಳೆ. ಆಮೇಲೆ ನಾವೇ ಸ್ವಲ್ಪ ಸಮಾಧಾನ ಮಾಡಿ ತಿನ್ನಿಸಿದ್ರೆ ತಿಂತಾಳೆ ಅವಳು. ಇವಾಗ ಗೀ ರೈಸ್ ಕೂಡ ಸೂಪರಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು.
ನಮ್ಮನೇಲಿ ಗೀ ರೈಸ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅದರಲ್ಲಿ ಭ್ರಮರನೊಂದು ಬಿಟ್ಟು ಎಲ್ಲರೂ ಇಷ್ಟಪಡ್ತಾರೆ. ಇವಾಗ ಎಲ್ರದ್ದು ಕೂಡ ಟಿಫನ್ ಕೂಡ ಆಯಿತು. ನಾನು ಜಸ್ಟ್ ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಮಾಡ್ಕೊಂಡು ಬಂದು ದೇವ್ರ ನಮಸ್ಕಾರ ಮಾಡ್ಕೊಂಡ್ಬಂದೆ. ಇವಾಗ ತಲೆನೆಲ್ಲ ನೀಟಾಗಿ ಒಣಗಿಸ್ಕೋಬೇಕು. ಮೇನ್ ಏನಂದರೆ ನಮ್ಮ ಹೇರ್ ಫಾಲ್ ಆಗೋದಕ್ಕೆ ಕಾರಣ ಏನಂದರೆ ನಾವು ತಲೆ ಒಣಗಿಸ್ಕೊಂಡೇ ಇರೋದು. ಅದು ಹಾಗೇ ಹಸಿ ಇದ್ದು ನಾವು ಹಾಗೇ ಜಡೆ ಹಾಕ್ಕೊಂಡ್ಬಿಟ್ರೆ ಒಂದು ರೀತಿಯಲ್ಲಿ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹೇರ್ನ ಆದಷ್ಟು ಒಣಗಿಸ್ಕೊಳೋದು ಬೆಟರು. ಹಾಗಂತ ಹೇಳಿ ತುಂಬ ಬಿಸಿಲಿರೋ ಕಡೆ ಹೋಗ್ಬಿಟ್ಟು ಒಣಗಿಸ್ಕೋಬಾರ್ದು. ಮೀಡಿಯಮ್ ಬಿಸಿಲಿರೋ ಕಡೆ ನೀವು ಒಣಗಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಫ್ಯಾನ್ ಗಾಳಿಗಾದರೂ ನೀವು ಹೇರ್ನ ಕ್ಲೀನಾಗಿ ಒಣಗಿಸ್ಕೋಬೇಕು. ನನ್ನ ಮಗಳಿಗೆ ಏನಂದರೆ ತುಂಬ ಇಷ್ಟ ಅವಳಿಗೆ ಜುಟ್ಟು ಹಾಕ್ಕೊಳೋದು ಹಂಗೆಲ್ಲ. ಅವಳು ಹೇಳ್ತಾ ಇದ್ಲು, ಅಮ್ಮ ನನಗೂ ಕೂಡ ಜುಟ್ಟು ಹಾಕಮ್ಮ, ನನಗೆ ಇನ್ಮೇಲೆ ಹೇರ್ ಕಟ್ ಮಾಡಬೇಡ ಅಂತ. ಆದರೂ ಏನಂದರೆ ಹೇರ್ ಕಟ್ ಮಾಡಿದರೆ ಸ್ವಲ್ಪ ಹೇರು ತಿಕ್ಕಾಗಿ ಬೆಳೆಯುತ್ತೆ ಅಂತ ಹೇಳ್ತಿರ್ತಾರಲ್ವ, ಅವಳದು ಹೇರ್ ಬಂದುಬಿಟ್ಟು ತುಂಬ ತೆಳುವಿದೆ. ಹಂಗಾಗಿ ನಾನು ಹೇರ್ ಕಟ್ ಮಾಡಿಸ್ತಾನೆ ಇರ್ತೀನಿ. ಹೇರ್ ಮಾತ್ರ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ ಅವಳದು ಹೇರು. ಹಾಗೆ ನೋಡಿ ಭ್ರಮರಂಗೋಸ್ಕರ ಬಳೆ ತೊಗೊಂಬಂದೆ. ಸೊ ಬಳೆ ಬಂದುಬಿಟ್ಟು ಪಿಂಕ್ ಕಲರ್, ಅವಳಿಗೆ ಫೇವ್ರೆಟ್ ಕಲರು. ಯಾವುದು ಒಂದು ಐಟಮ್ ತೊಗೋಬೇಕಂದ್ರೂ ಮೇನ್ ಹುಡ್ಕೋದು ಅವಳ ಕಲರಲ್ಲಿ ಪಿಂಕ್ ಕಲರ್ ಮಾತ್ರ ಹುಡ್ಕೋದು. ಒಂದು ಪೆನ್ಸಿಲ್ ತೊಗೊಂಡ್ರೂ ಕೂಡ ಪಿಂಕ್ ಬೇಕು, ಒಂದು ಎರೇಸರ್ ತೊಗೊಂಡ್ರೂ ಕೂಡ ಪಿಂಕ್ ಬೇಕು, ಒಂದು ಬಳೆ ತೊಗೊಂಡ್ರೂ ಕೂಡ ಪಿಂಕ್ ಬೇಕು. ಅಷ್ಟೊಂದು ಇಷ್ಟಪಡ್ತಾಳೆ ಪಿಂಕ್ ಕಲರ್ನ. ಹೆಣ್ಮಕ್ಳಿಗೆ ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು. ಹಾಗೆ ಭ್ರಮರಂಗೋಸ್ಕರ ಒಂದು ಪುಟ್ಟದಾಗಿರೋಂಥ ಒಂದು ಮೇಕಪ್ ಕಿಟ್ ತೊಗೊಂಡಿದ್ದೀನಿ. ಈ ಮೇಕಪ್ ಕಿಟ್ ಬಂದುಬಿಟ್ಟು ಜಸ್ಟು 40 ರುಪೀಸ್ ಇದು ನಮಗೆ ಹೋಲ್ಸೇಲಲ್ಲಿ ಇದೆಲ್ಲ 40 ರುಪೀಸು. ನಾವು ಏನಾದರೂ ಅಂಗಡಿಗಳಲ್ಲಿ ತೊಗೋಬೇಕಂದ್ರೆ ಒಂದು 100 ಇಲ್ಲಾಂದರೆ 120, 130 ಅಲ್ಲಿವರೆಗೂ ಹೇಳ್ತಾರೆ. ಇದು ಜಸ್ಟ್ 40 ರುಪೀಸ್ ಇದು. ಇದು ಬಂದುಬಿಟ್ಟು NYN ಅವ್ರದ್ದು. ಚೆನ್ನಾಗಿದೆ ಹೇಳಬೇಕಂದ್ರೆ, ಸಖತ್ತಾಗಿದೆ. ನಾನೇನೋ ಆರ್ಡಿನರಿ ಇರುತ್ತೆ, ಚೆನ್ನಾಗಿರಲ್ವೇನೋ ಅಂತ ಅಂದ್ಕೊಂಡೆ, ಬಟ್ ಸೂಪರಾಗಿದೆ ಅಂತ ಹೇಳ್ಬೋದು. ಭ್ರಮರಂಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲಿ ಡಿಸೈನ್ಸು ಅಂದರೆ ಮೇಲ್ಗಡೆನೇ ಪಿಂಕ್ ಕಲರ್ ಇದೆಯಲ್ಲ, ಅವಳು ಅದಕ್ಕೆ ಫ್ಲ್ಯಾಟ್ ಆಗೋದ್ಲು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಶೇಡ್ಸು. ಇದು ಇದೇನು ಕಾಣ್ತಿದೆ ಅಲ್ವಾ, ಮಿರರ್ ಮೇಲೆ ಒಂದು ಕವರ್ ಹಾಕಿದ್ದಾರೆ. ಆ ಕವರ್ ತೆಗೆದ್ರೆ ನಿಮಗೆ ಮಿರರ್ ಕ್ಲಿಯರಾಗಿ ಕಾಣುತ್ತೆ. ಮತ್ತು ಇದು ನೋಡಿ I shadow ಅದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಕಲರ್ ಮಾತ್ರ ನಾನು ಸುಮ್ಮನೆ ಹತ್ತುತ್ತೋ ಇಲ್ಲೋ ಅಂತ ಹೇಳಿಬಿಟ್ಟು ಜಸ್ಟ್ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಕೈಗೆ ಹಚ್ಕೊಂಡು ಎಷ್ಟು ನೀಟಾಗಿ ಹತ್ತುತ್ತಾ ಇದೆ ನೋಡಿ ಕಲರ್ ಮಾತ್ರ. ನಮಗೆ I shadow ಹಚ್ಕೊಳ್ಳೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಅದರಲ್ಲಿ ಭ್ರಮರಂಗ್ ಏನಂದರೆ ಮೇಕಪ್ ಮಾಡ್ಕೊಳೋದಂದರೆ ತುಂಬ ಹುಚ್ಚು, ನನಗಿಂತ ಡಬಲ್ ಹುಚ್ಚು ಅಂತ ಹೇಳ್ಬೋದು. ಹಾಗಾಗಿ ಅವಳಿಗೋಸ್ಕರ ತೊಗೊಂಡೆ. ಮತ್ತು ಇದು ಬಂದುಬಿಟ್ಟು ಎರಡು ಥರದ್ದು ಇದು ಕಾಂಪ್ಯಾಕ್ಟು. ಒಂದು ಕಾಂಪ್ಯಾಕ್ಟ್ ಬಂದುಬಿಟ್ಟು ಶೈನಿಂಗ್ ಇರೋದು, ನಾನು ಫಸ್ಟು ತೋರಿಸ್ತಾ ಇದ್ದೀನಿ ನೋಡಿ, ಅದು ಶೈನಿಂಗ್ ಇರೋದು. ಸೆಕೆಂಡ್ ಮೇಲ್ಗಡೆ ಇದೆಯಲ್ಲ ಆ ಕಾಂಪ್ಯಾಕ್ಟ್ ಬಂದುಬಿಟ್ಟು ನಾರ್ಮಲ್, ಶೈನಿಂಗ್ ಇಲ್ಲ ಅದು ಕಾಂಪ್ಯಾಕ್ಟು. ನಿಮಗೆ ಅದು ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣ್ತಾ ಇದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು ನಾನು ಡಿಫ್ರೆನ್ಸ್ನ ತೋರಿಸ್ತಾ ಇದ್ದೀನಿ.
ಭ್ರಮರಂಗಂತೂ ತುಂಬಾ ಇಷ್ಟ ಆಯಿತು. ಕಡಿಮೆ ಖರ್ಚು, ತುಂಬ ಖುಷಿ. ಮಕ್ಕಳನ್ನ ಖುಷಿಯಾಗಿ ಇಟ್ಕೋಬೇಕಂತ ಯಾವ ತಾಯಂದ್ರಿಗೆ ಇಷ್ಟ ಇರಲ್ಲ ಹೇಳಿ? ಅದರಲ್ಲಿ ಒಂದೊಂದು ಸಲ ನಮ್ಮ ಹತ್ರನೂ ಕೂಡ ಕೆಲವೊಂದಷ್ಟು ಸಲ ಅಮೌಂಟ್ ಅನ್ನೋದು ಕಡಿಮೆ ಇರುತ್ತೆ. ಆದರೂ ಈ ಥರ ನಾವು ಚಾಯ್ಸ್ ಮಾಡಿ ಮಕ್ಳಿಗೆ ಕೊಟ್ಟರೆ ಅವ್ರಿಗೂ ಕೂಡ ಫುಲ್ ಖುಷಿಯಾಗುತ್ತೆ. ಮಕ್ಳಿಗೆ ಏನು ಇಷ್ಟನೋ ಅಂದರೆ ಈ ಥರ ಪುಟ್ಟ ಪುಟ್ಟದಾಗಿ ಕೊಟ್ಟು ಅವರು ಖುಷಿನೂ ಕೂಡ ನಾವು ಎಂಜಾಯ್ ಮಾಡ್ಬೋದು. ನನಗೆ ತುಂಬಾ ಖುಷಿ ಆಯಿತು ನನ್ನ ಮಗಳು ಖುಷಿ ನೋಡಿಬಿಟ್ಟು. ಯಾಕಂದರೆ ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ, ಹಾಗಾಗಿ ಇದು ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟಾಗಿದೆ. ನಾವು ಚಿಕ್ಕ ಪರ್ಸಲ್ಲಿ ಕೂಡ ಇದನ್ನು ನಾವು ಕ್ಯಾರಿ ಮಾಡ್ಬೋದು. ಹಾಗೆ ಭ್ರಮರಂಗೋಸ್ಕರ ನಾಳೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೂ ಕೂಡ ರೆಡಿ ಮಾಡಿದ್ದೀನಿ. ಭ್ರಮರ ಬೆಳಗ್ಗೆಯಿಂದನೂ ಕೂಡ ಕೇಳ್ತಾ ಇದ್ಲು, ಹಾಗಾಗಿ ನಾಳೆ ದೋಸೆ ಮಾಡೋಣ ಅಂತ ಹೇಳಿ ದೋಸೆಗೂ ಕೂಡ ನೆನೆ ಹಾಕಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಬಾಯ್ ಬಾಯ್.